ವರ್ಷದಲ್ಲಿ ಒಮ್ಮೆ ಪ್ರಥಮ ಪೂಜಿತ ಗಣೇಶನ ಮೂರ್ತಿ ತಂದು ಪೂಜೆ ಮಾಡಿ ಅದ್ದೂರಿಯಾಗಿ ಹಬ್ಬವನ್ನ ಆಚರಿಸ್ತೇವೆ. ಆದರೆ ಗಣೇಶನ ಮೂರ್ತಿ ತಯಾರಿಕೆಯ ಹಿಂದೆ ಬೆವರಿನ ಶ್ರಮವಿದ್ದು, ಹಲವು ಜನರಿಗೆ ಉದ್ಯೋಗದ ಜೊತೆ ಕಲೆಯ ಪ್ರತಿಭೆಯನ್ನ ಅನಾವರಣಕ್ಕೆ ಅವಕಾಶವನ್ನ ಗಣಪತಿ ನೀಡಿದ್ದಾನೆ. ಗಣೇಶ ಚತುರ್ಥಿಗೆ ಗಣಪತಿ ಮೂರ್ತಿ ತಯಾರಿಕೆ ಹೇಗಿದೆ, ಎಲ್ಲೆಲ್ಲಿ ಕಲಾಕಾರರು ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ, ಕೋವಿಡ್ ನಂತರ ಮೂರ್ತಿಗಳ ಬೇಡಿಕೆ ಹೇಗಿದೆ ಎನ್ನುವ ಬಗ್ಗೆ ವರದಿ ಇಲ್ಲಿದೆ. ಗೋಕರ್ಣ ಮಾದನಗೇರಿ ಮಹಾಲೆ ಕುಟುಂಬದವರಿಂದ ತಯಾರಿಸಿ ಪ್ರತಿಷ್ಠಾಪಿಸುವ ಗಣೇಶನಿಗೆ ಊರವರು, ಹೊರರಾಜ್ಯ, ಜಿಲ್ಲೆಯವರು ಬಂದು ಪೂಜೆ ಹರಕೆ ಸಲ್ಲಿಸುವುದು ವಿಶೇಷವಾಗಿದ್ದು, ಇಷ್ಟಾರ್ಥ ಸಿದ್ಧಿಯ ಪವಿತ್ರ ಸ್ಥಳವಾಗಿದೆ. ಮಾದನಗೇರಿಯ ಮಹಾಲೆ ಕುಟುಂಬದವರ ಮಣ್ಣಿನಿಂದ ತಾವೇ ಗಣೇಶನ ಮೂರ್ತಿ ನಿರ್ಮಿಸಿ ಪೂಜಿಸಿಕೊಂಡು ಬಂದಿರುವುದಕ್ಕೆ 5 ಶತಮಾನಗಳ ಇತಿಹಾಸವಿದೆ. ಅಲ್ಲದೆ ಸುತ್ತಮುತ್ತಲಿನ ಊರಿನವರಿಗೂ ಅವರು ಗಣೇಶ ಮೂರ್ತಿಯನ್ನ ತಯಾರಿಸಿಕೊಡ್ತಾರೆ. ಇವರ ಕಲಾ ನೈಪುಣ್ಯತೆಗೆ ಬಹು ಬೇಡಿಕೆಯೂ ಇದೆ. ತಾವೇ ನಿರ್ಮಿಸಿದ ತಲೆಮಾರಿನ ಕುಟುಂಬದ ಹಿರಿಯರಾಗಿದ್ದ ಪುರುಷೋತ್ತಮ ಮಹಾಲೆ, ನಾಗೇಶ್ ಮಹಾಲೆಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲೇ ಮೂರ್ತಿ ತಯಾರಿಸುತ್ತಾ ಬಂದಿದ್ದು, ಪ್ರಸ್ತುತ ನಾಗೇಶ್ ಮಹಾಲೆ, ನವೀನ್ ಮಹಾಲೆ, ಜಗದೀಶ್ ಮಹಾಲೆ, ಸುಜನ್ ಮಹಾಲೆ ತಮ್ಮ ಪಾರಂಪರಿಕ ವೃತ್ತಿಯನ್ನ ಮುಂದುವರಿಸುತ್ತಿದ್ದಾರೆ. ಉದ್ಯೋಗ ಅರಸಿ ಬೇರೆಡೆಗೆ ಹೋಗಿ ಜೀವನ ಸಾಗಿಸುವ ಇಂದಿನ ದಿನಗಳಲ್ಲಿ ತಮ್ಮ ಮನೆತನ ಕಸುಬಾಗಿ ಬಂದಿರುವ ಕಲೆಯನ್ನ ಆರಾಧಿಸುತ್ತಾ ಬೆಳೆಸುತ್ತಿರುವುದು ಇಂದಿನ ಯುವಜನತೆಗೆ ಮಾದರಿಯಾಗಿದ್ದಾರೆ. ಪ್ರತಿ ವರ್ಷ ಆಷಾಢ ಸಂಕಷ್ಟಿಯ ಶುಭ ದಿನದಂದು ಮೂರ್ತಿ ತಯಾರಿಸುವ ಕಾರ್ಯ ಪ್ರಾರಂಭವಾಗ್ತಿದೆ. ಈ ದಿನದಿಂದ ನಿರಂತರವಾಗಿ ಹಗಲು ರಾತ್ರಿ ಎನ್ನದೇ ಮೂರ್ತಿ ತಯಾರಿ ನಡೆಯುತ್ತದೆ. ಬಾವಿಕೇರಿಯಿಂದ ಮಣ್ಣು ತಂದು ಹದಗೊಳಿಸಿ ವಿವಿಧ ಮೂರ್ತಿಗಳು ತಯಾರಾಗಿ ಪೂಜೆಗೆ ಅಣಿಯಾಗುತ್ತದೆ. 6 ಅಡಿ ಎತ್ತರದ ದೊಡ್ಡ ಗಣಪತಿ ಮೂರ್ತಿಯಿಂದ 2 ಅಡಿಯಷ್ಟು ಚಿಕ್ಕ ಮೂರ್ತಿಯನ್ನ ಇಲ್ಲಿ ಮಾಡಲಾಗ್ತಿದ್ದು, ಎಲ್ಲಾ ಮೂರ್ತಿಗಳಿಗೆ ನೈಸರ್ಗಿಕ ಬಣ್ಣವನ್ನೇ ಬಳಕೆ ಮಾಡಲಾಗುತ್ತದೆ. ಒಟ್ಟು 101 ಗಣಪತಿ ಇಲ್ಲಿ ತಯಾರಾಗಿ ವಿವಿಧ ಮನೆಗಳಿಗೆ ತೆರಳಿ ಪೂಜೆ ಸಲ್ಲಿಕೆಯಾಗುತ್ತದೆ. 6 ಅಡಿ ಎತ್ತರದ ಬೃಹತ್ ಸುಂದರ ಮೂರ್ತಿ ನಿರ್ಮಿಸೋದರ ಹಿಂದೆ ಸಹ ಇತಿಹಾಸವಿದ್ದು, 500 ವರ್ಷಗಳ ಹಿಂದೆ ಚಿಕ್ಕ ಮೂರ್ತಿ ನಂತರ ಪ್ರತಿ ವರ್ಷ ಇಂಚಿನ ಲೆಕ್ಕದಲ್ಲಿ ಎತ್ತರ ಮಾಡುತ್ತಾ ಬಂದಿದ್ದು, ಇಂದು 6 ಅಡಿ ಎತ್ತರದ ಪ್ರಥಮ ಪೂಜಿತ ವಿರಾಜಮಾನನಾಗಿದ್ದಾನೆ. ಹಾಲಿ ಮೈಸೂರಿನಲ್ಲಿ ನೆಲೆಸಿರುವ ನಾಗೇಶ್ ಮಹಾಲೆ ಗಣೇಶ ಮೂರ್ತಿ ತಯಾರಿಕೆಗಾಗಿ ಮುಂಚಿತವಾಗಿ ಊರಿಗೆ ಬಂದು ತಮ್ಮ ಕಾಯಕದಲ್ಲಿ ತೊಡಗುತ್ತಾರೆ. ಇವರ ಮಾರ್ಗದರ್ಶನದಲ್ಲಿ ಉಳಿದ ಕುಟುಂಬ ಸದಸ್ಯರು ಮೂರ್ತಿ ತಯಾರಿಕೆಗೆ ಅಣಿಯಾಗ್ತಾರೆ. ಮೂರ್ತಿ ತಯಾರಿಕೆ ಜೊತೆ ಕಣ್ಣಿನ ಚಿತ್ರಣ, ಬಣ್ಣ ಹಚ್ಚೋದ್ರಲ್ಲಿ ವಿಶೇಷ ನೈಪುಣ್ಯತೆ ಹೊಂದಿದ್ದಾರೆ. ಕುಟುಂಬದ ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಈ ಕಾರ್ಯ ಮುಂದುವರಿಸುತ್ತಾ ಬಂದಿದ್ದೇವೆ. ಬೆಲೆ ಏರಿಕೆಯ ಇಂದಿನ ದಿನದಲ್ಲಿ ದುಬಾರಿ ದರದ ಮಣ್ಣು, ಬಣ್ಣಗಳನ್ನ ಖರೀದಿಸಬೇಕಾಗುತ್ತದೆ. ಮೂರ್ತಿ ತಯಾರಕರಿಗೆ ಸರ್ಕಾರದಿಂದ ಏನಾದರೂ ಸಹಕಾರ ಸೌಲಭ್ಯಗಳು ದೊರೆಯುವಂತಾಗಬೇಕು ಎನ್ನುತ್ತಾರೆ ನವೀನ್ ಮಹಾಲೆ.
ಭಾಳ ಹಿಂದಿಂದ ನಾವು ಈ ಗಣಪತಿ ಮೂರ್ತಿಯನ್ನು ಮಾಡ್ತಿದ್ದೇವೆ. ನಾವು ಪುರುಷೋತ್ತಮ ಮಹಲೆ ಮತ್ತು ನಾಗೇಶ್ ಮಹಲೆ ಹಾಗೂ ನಮ್ಮ ತಂದೆಯವರು ದಯಾನಂದ್ ಮಹಲೆ ಅವ್ರ ಕಲೆಯನ್ನು ನೋಡಿ ನಾವು 7ನೇ ಕ್ಲಾಸ್ ಇರ್ಬೇಕಾದ್ರೆ ನಾನು ಮಣ್ಣು ಮೂರ್ತಿ ಇದ್ದೆ. ಅದೇ ಕಲೆ ನನಗೆ ಇನ್ನುವರೆಗೂ ಈ ದೇವರ ಶಕ್ತಿಯಿಂದ ಭಾರಿ ನಮ್ಮದು ಇಲ್ಲಿ ಬೇಡಿಕೆನೂ ಬಂದಿದೆ. ಮತ್ತೆ ನಮ್ಗೆ ಈ ಮಣ್ಣು ಸಿಗುವುದಂದ್ರೆ ಭಾರಿ ಕಷ್ಟ. ಮಣ್ಣಿಂದು ಸಿಗುವಂಥದ್ದು ನಮ್ಗಿಲ್ಲಿ ವ್ಯವಸ್ಥೆ ಕರೆಕ್ಟ್ ಆಗುವುದಿಲ್ಲ. ಮತ್ತೆ ಒಂದೊಂದು ಮಣ್ಣಿಗೆ ಭಯಂಕರ ರೇಟ್ ಆಗಿದೆ ಈಗ. ಕಲರು ಹಾಗೆ ಸಿಕ್ಕಾಪಟ್ಟೆ ಕಲರ್ ರೇಟು ಏರಿದೆ. ಕಮ್ಮಿ ರೇಟ್ನಲ್ಲಿ ನಮ್ಮ ಗಣಪತಿ ಎಲ್ಲ ಕೊಡ್ತಿದ್ದೇವೆ. ಅದು ಹೆಚ್ಚು ಕೊಡಬೇಕಂತ ನಮ್ಗೆ ಭಾರಿ ಇದು ಬೇಡಿಕೆ ಉಂಟು. ಮತ್ತೆ ನಮ್ಮ ಪುರುಷೋತ್ತಮ ಮಹಾಲೆಯವರು ಮತ್ತು ನಮಗೆಲ್ಲ ಇದು ಮಾಡಿ ಕಲಿಸಿ ನಮ್ಮ ಹೆಸರನ್ನು ಮುಂದೆ ಬೆಳಿತೇ ಇದೆ.
ಯಲ್ಲಾಪುರದಲ್ಲಿ ಈಗಾಗಲೇ ಗಣಪತಿ ತಯಾರಿ ಕೊನೆಯ ಹಂತ ತಲುಪಿದೆ. ಬಣ್ಣ ಮಾಡುವುದು ಬಾಕಿ ಉಳಿದಿದ್ದು, ಕೃಷ್ಣ ಜನ್ಮಾಷ್ಟಮಿ ನಂತರ ಬಣ್ಣದ ಕಾರ್ಯ ಪ್ರಾರಂಭಿಸಲಾಗುತ್ತದೆ. ಯಲ್ಲಾಪುರ ಪಟ್ಟಣದಲ್ಲಿ ಪ್ರಮುಖವಾಗಿ ವಿನಾಯಕ ಗುನುಗ, ಪ್ರದೀಪ್ ಗುಡಿಗಾರ್, ಮುರಳಿ ಗುಡಿಗಾರ್, ಅರುಣ್ ಮತ್ತು ಸಂತೋಷ್ ಗುಡಿಗಾರ್, ಅಶೋಕ್ ಹೆಗಡೇಕರ್, ಅಭಿಷೇಕ್ ಕಲಾಲ್ ಗಣಪತಿ ತಯಾರಕರಿದ್ದು, ತಯಾರಿ ಕಾರ್ಯ ಭರದಿಂದ ಸಾಗಿದೆ. ಪಟ್ಟಣ ಮತ್ತು ಗ್ರಾಮೀಣ ಭಾಗಗಳಿಗೂ ಸೇರಿದಂತೆ ಸುಮಾರು 1000ಕ್ಕೂ ಅಧಿಕ ಗಣೇಶ ಮೂರ್ತಿಗಳು ತಯಾರಾಗ್ತಿವೆ. ಕಳೆದ 2 ವರ್ಷದಿಂದ ಹಬ್ಬದ ಸಡಗರಕ್ಕೆ ಕೊರೋನಾ ಮಹಾಮಾರಿ ಅಡ್ಡಿಯಾಗಿದ್ದು, ಸದ್ಯ ಹಬ್ಬದ ಸಂಭ್ರಮಕ್ಕೆ ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ಭರ್ಜರಿ ತಯಾರಿ ಪ್ರಾರಂಭಿಸಿದ್ದಾರೆ. ಪ್ರತಿ ವರ್ಷ ಗಣಪತಿ ಮಾಡುವವರು ಬೆಲೆ ನಿಗದಿ ಮಾಡದೆ ಗ್ರಾಹಕರು ನೀಡುವ ಹಣವನ್ನ ಸ್ವೀಕರಿಸ್ತಾರೆ. ಗ್ರಾಹಕರು ಸಹ ಬೆಲೆಗೆ ಚೌಕಾಶಿ ಮಾಡದೆ ಹಣ ನೀಡ್ತಾರೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಆಚರಣೆಗೆ ಉತ್ಸುಕತೆ ತೋರುತ್ತಿರೋದು ಸಮಾಧಾನ ತಂದಿದೆ ಎನ್ನುತ್ತಾರೆ ಗಣೇಶ ಮೂರ್ತಿ ತಯಾರಕರು. ಪ್ರತಿ ವರ್ಷ ಚೌತಿ ಸಂದರ್ಭದಲ್ಲಿ ಮಳೆ ಬೀಳೋದು ಸರ್ವೇ ಸಾಮಾನ್ಯ. ಇಂತಹ ಸಂದರ್ಭದಲ್ಲಿ ಮಣ್ಣಿನ ಮೂರ್ತಿಗಳನ್ನ ಮಾಡಿ ಕಾಪಾಡಿಕೊಳ್ಳೋದು ಕಷ್ಟಕರವಾಗಿದೆ. ಇದಕ್ಕಾಗಿ ಶೆಡ್ಗಳ ವ್ಯವಸ್ಥೆಯನ್ನ ಸರ್ಕಾರ ಸಹಾಯದ ರೂಪದಲ್ಲಿ ಕೊಟ್ಟಲ್ಲಿ ಬಡ ಕಲಾವಿದರಿಗೆ ಅನುಕೂಲವಾಗುವುದಲ್ಲದೆ ಕಲೆಯನ್ನ ಇನ್ನೊಬ್ಬರಿಗೆ ಹೇಳಿಕೊಡಲು ಸಹಾಯವಾಗಲಿದೆ ಎನ್ನುತ್ತಾರೆ ಹಿರಿಯ ಮಣ್ಣಿನ ಮೂರ್ತಿ ತಯಾರಕ ವಿನಾಯಕ್ ಗುನ್ಗಾ.
ಗಣೇಶ ಹಬ್ಬಕ್ಕೆ ಕೇವಲ 20 ದಿನಗಳು ಬಾಕಿ ಇದ್ದು ಗಣೇಶ ಮೂರ್ತಿಗಳು ಹಬ್ಬದಲ್ಲಿ ಪೂಜೆಗೊಳ್ಳಲು ಸಿದ್ಧಗೊಳ್ಳುತ್ತಿವೆ. ಆದರೆ ಗಣೇಶ ಮೂರ್ತಿಗಳು ಸಜ್ಜಾಗುತ್ತಿರುವ ರೀತಿಯಲ್ಲಿ ಪ್ರತಿ ವರ್ಷದ ವೇಗ ಕಂಡು ಬರ್ತಿಲ್ಲ. ಕಾರವಾರ ನಗರದ ನಂದನಗದ್ದ, ಕಿನ್ನರ, ಕಡವಾಡ, ಬಿಣಗ, ಸದಾಶಿವಗಡ ಸೇರಿದಂತೆ ವಿವಿಧೆಡೆ ಗಣೇಶ ಮೂರ್ತಿಗಳನ್ನು ಸಿದ್ಧಪಡಿಸಲಾಗುತ್ತದೆ. ಕಾರವಾರ ನಗರದಲ್ಲಿ ಸುಮಾರು 30ರಿಂದ 40 ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನು ಸ್ಥಾಪಿಸಲಾಗುತ್ತದೆ. ಗಣೇಶ ಮೂರ್ತಿಗಳನ್ನು ಸಿದ್ಧಪಡಿಸಲಾಗುತ್ತಿದೆಯಾದರೂ ಮೂರ್ತಿಗಳಿಗೆ ಬಣ್ಣ ಬಳಿಯುವ ಕಾರ್ಯ ಇನ್ನೂ ಪ್ರಾರಂಭವಾಗಿಲ್ಲ. ಬೇರೆ ಕೆಲ ನಗರಗಳಲ್ಲಿ ಎತ್ತರದ ಗಣೇಶ ಮೂರ್ತಿ ವಿಸರ್ಜನೆ ಸಂದರ್ಭದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಸಾವು ನೋವು ಉಂಟಾಗಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಗಣೇಶ ಮೂರ್ತಿ ಎತ್ತರದ ಬಗ್ಗೆ ಕಠಿಣ ನಿಯಮಾವಳಿಗಳನ್ನು ಹೇರಲಾಗುತ್ತಿದೆಯಾದರೂ ಕಾರವಾರದ ಮಟ್ಟಿಗೆ ಅಂತಹ ಯಾವುದೇ ನಿಯಮಾವಳಿಗಳು ಸದ್ಯಕ್ಕೆ ಕಂಡುಬಂದಿಲ್ಲ. ಕಳೆದ ವರ್ಷ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ತಯಾರಿಸುವ ಬಗ್ಗೆ ಬಾವಿ ಹಾಗೂ ಸಮುದ್ರದಲ್ಲಿ ವಿಸರ್ಜನೆ ಮಾಡದಂತೆ ಕಾರವಾರದಲ್ಲಿ ಜಾಗೃತಿ ಮೂಡಿಸಲಾಗಿತ್ತು. ಆದರೂ ಸಾಕಷ್ಟು ಮೂರ್ತಿಗಳನ್ನು ಸಮುದ್ರದಲ್ಲಿ ವಿಸರ್ಜಿಸಲಾಗಿತ್ತು. ಕಾರವಾರದಲ್ಲಿ ಗಣೇಶ ಮೂರ್ತಿಗಳನ್ನು ತಯಾರಿಸುವವರಿಗೆ ಈ ಬಾರಿ ಕೂಡ ಜೇಡಿ ಮಣ್ಣಿನ ಕೊರತೆ ಉಂಟಾಗಿದೆ. ಮೊದಲೆಲ್ಲ ಕಡವಾಡದಲ್ಲೇ ಗಣೇಶ ಮೂರ್ತಿ ತಯಾರಿಕೆಗೆ ಬೇಕಾದ ಜೇಡಿಮಣ್ಣು ದೊರಕುತ್ತಿತ್ತು. ಜರಿವಾಡ ಗುಡ್ಡ ಕುಸಿತದಲ್ಲಿ ಸಂತ್ರಸ್ತರಾದವರಿಗೆ ಜೇಡಿಮಣ್ಣು ದೊರಕುತ್ತಿದ್ದ ಪ್ರದೇಶದಲ್ಲಿ ಮನೆಗಳನ್ನು ನಿರ್ಮಿಸಿಕೊಟ್ಟ ಕಾರಣಕ್ಕೆ ಜೇಡಿಮಣ್ಣು ದೊರಕುತ್ತಿಲ್ಲ. ಹೀಗಾಗಿ ಬಹುತೇಕ ಗಣೇಶ ಮೂರ್ತಿ ಕಲಾವಿದರು ಅಂಕೋಲಾದಿಂದ ಜೇಡಿಮಣ್ಣುಗಳನ್ನು ತರುತ್ತಾರೆ. ಅಲ್ಲಿ ಬುಟ್ಟಿಗೆ 80 ರೂಪಾಯಿ, ಸಿಮೆಂಟ್ ಚೀಲಕ್ಕೆ 100 ರೂಪಾಯಿ ಇದ್ರೂ ಅಲ್ಲಿಂದ ಕಾರವಾರ ಸಾಗಾಟಕ್ಕೆ ಹೆಚ್ಚಿನ ಬೆಲೆ ಉಂಟಾಗ್ತಿದೆ. ಕಿನ್ನರದ ಆನಂದರಾಯ ಎನ್ನುವವರು ಸುಮಾರು 4 ವರ್ಷಗಳ ಹಿಂದೆ ಒಂದು ಟಿಪ್ಪರ್ ಜೇಡಿ ಮಣ್ಣನ್ನ ಸಂಗ್ರಹಿಸಿಟ್ಟುಕೊಂಡಿದ್ದು ಈಗಲೂ ಅದನ್ನೇ ಬಳಸುತ್ತಿದ್ದಾರೆ. 4 ತಲೆಮಾರುಗಳಿಂದ ನಮ್ಮ ಕುಟುಂಬದಲ್ಲಿ ಗಣೇಶ ಮೂರ್ತಿ ತಯಾರಿಸಲಾಗ್ತಿದೆ. ಈಗ ನಾನು ಮತ್ತು ನನ್ನ ಮಗ ಗಣೇಶ ಮೂರ್ತಿಗಳನ್ನ ತಯಾರಿಸುತ್ತಿದ್ದೇವೆ. ಮೊದಲು ಬಹಳ ಮೂರ್ತಿ ತಯಾರಿಸುತ್ತಿದ್ದೆವು, ಈಗ ಕಡಿಮೆಯಾಗಿದೆ. ಮೂರ್ತಿ ತಯಾರಿಕೆಗೆ ಬೇಕಾದ ಮಣ್ಣಿನ ಸಮಸ್ಯೆ ಇದೆ. ಬಣ್ಣದ ಬೆಲೆಯೂ ಹೆಚ್ಚಾಗಿದೆ ಎನ್ನುತ್ತಾರೆ ಮೂರ್ತಿ ಕಲಾಕಾರ ಗಣಪತಿ ಮಾಂಜ್ರೇಕರ್.
ಕಡವಾಡದವರು. ನಮ್ಮ ಹೆಸರು ಗಣಪತಿ ಬಿ ಮಾಂಜ್ರೇಕರ್ ಅಂತ. ನಾವು ಅಂಗಡಿವಾಡ ಸುಲ್ತಾನ್ಪುರದಿಂದ ಈ ಮೂರ್ತಿಯನ್ನು ಮಾಡ್ತಾ ಇದ್ದೇವೆ. ಮೊದಲು ನಮ್ಮ ಅಜ್ಜಿಯವರು ಮಾಡ್ತಿದ್ರು. ಅಜ್ಜಿಯವ್ರ ನಂತರ ತಂದೆ, ಅವ್ರ ತಂದೆಯವರು ಮಾಡ್ಲಿಕ್ಕತ್ತರು. ಕಡೆಗೆ ನಾನು ಮತ್ತು ತಂದೆ ಇಬ್ಬರು ಮಾಡ್ತಿದ್ದೆವು. ತಂದೆ ತೀರ್ಕೊಂಡ ನಂತರ ನಾನು ಮತ್ತು ನನ್ನ ಮಗ ಮಾಡ್ತಾ ಇದ್ದೀವಿ ಈಗ.
ಈಗ ನಿಮ್ದು ಇದು ಮೂರನೇ ತಲೆಮಾರು, ನಾಲ್ಕನೇ ತಲೆಮಾರು?
ನಾಲ್ಕನೇದು.
ನಾಲ್ಕನೇ ತಲೆಮಾರು.
ಹೌದು. ಮೊದಲು ತಂದೆಯವರು 40-45 ಮಾಡ್ತಿದ್ರು.
ಹ್ಞೂ
ಈಗ ತಂದೆದ್ರು ನಾನು ಸ್ವಲ್ಪ ಕಡಿಮೆ ಮಾಡಿದೆ.
ಹ್ಞೂ ಹ್ಞೂ
ಈಗ ಮತ್ತು ಹೆಚ್ಚು ಮಾಡ್ಲಿಕ್ಕೆ ಇದು ಮಾಡ್ತೇನೆ, ಬಯಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆ ಸಾರ್ವಜನಿಕ ಕೃಷ್ಣಮೂರ್ತಿ ಎಲ್ಲ ಮಾಡ್ತೀವಿ ದೊಡ್ಡ ದೊಡ್ಡದು.
ಹ್ಞೂ ಹ್ಞೂ
ಮತ್ತು ಸಾರ್ವಜನಿಕ ಇನ್ನೂ ಸಿಗಲಿಲ್ಲ ನಮಗೆ.
ಹ್ಞೂ
ಮಣ್ಣಿನ ಸಮಸ್ಯೆ ಉಂಟು ನಮಗೆ. ನಾವು ಅಂಕೋಲದಿಂದ ಮಣ್ಣು ತರ್ತೀವಿ.
ಹ್ಞೂ
ಒಂದು ಚೀಲಕ್ಕೆ 100 ರೂಪಾಯಿ ಆಗಿದೆ ಈಗ ಈ ವರ್ಷ. ಮತ್ತು ಬಾಡಿಗೆ ಭಾಳ ತುಟ್ಟಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಚೀಲದ ಲೆಕ್ಕ. ಹೌದು, ಸಿಮೆಂಟ್ ಚೀಲ.
ಹ್ಞೂ
ನಮಗೆ ಅಲ್ಲಿ ಮಣ್ಣಿನ ಸಮಸ್ಯೆ ಒಂದು, ನಂತರ ಪೇಂಟಿಂಗ್ ಕೂಡ ಸಮಸ್ಯೆ ಆಗ್ತಾಯಿದೆ.
ಹ್ಞೂ ಹ್ಞೂ.
ಎಲ್ಲ ರೇಟ್ ಹೈ ಆಗಿದೆ. ನಮಗೆ ಕೊಡುವವರು ರೇಟ್ ಕಡಿಮೆ ಕೊಡ್ತಾರೆ, ಹೀಗಾಗಿದೆ.
ಈಗ ನೀವು ರೇಟನ್ನು ಒಂದು ಮೂರ್ತಿಗೆ ಎಷ್ಟು ಮಾಡ್ತಾ ಇದ್ದೀರಿ? ಹೆಚ್ಚು ಅಂದರೆ ಎಷ್ಟು, ಕಡಿಮೆ ಅಂದರೆ ಎಷ್ಟು?
ಹೆಚ್ಚು ಅಂದರೆ ಅವ್ರು ಕೊಟ್ಟಿದ್ದು ಹಾಗೆ ಅದು. ಕೆಲವ್ರು ಕೊಡ್ತಾರೆ, ಹೆಚ್ಚು ಕೊಡ್ತಾರೆ, ಕೆಲವರು ಕಡಿಮೆ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಹೇಳಬೇಕಾಗ್ತದೆ, ಹಾಗೆ ಪ್ರಾಬ್ಲಮ್ ಉಂಟು.
ಹ್ಞೂ.
ಇದು ನಮ್ಮದು ವಾಟರ್ ಕಲರ್ ಹೇಳ್ತಾರಲ್ಲ, ರಾಸಾಯನಿಕ. ಹೌದು, ವಾಟರ್ ಕಲರ್ ಸಿಗ್ತದೆ ನಮಗೆ.
ಅದನ್ನು ಬಳಸ್ತೀವಿ. ಹಾಂ ಹಾಂ.
ಅದು ರೇಟ್ ಸ್ವಲ್ಪ ತುಟ್ಟಿ ಇದೆ.
ತುಟ್ಟಿ.
ಹೌದು.
ಹಾಂ ಹಾಂ.
ಗಣೇಶ ಚತುರ್ಥಿ ಹಬ್ಬಕ್ಕೆ ಹಳಿಯಾಳದಲ್ಲಿ ಭರದ ಸಿದ್ಧತೆಗಳು ನಡೆದಿದ್ದು, ಪ್ರಥಮ ಹಂತವಾಗಿ ಗಣಪನ ಮೂರ್ತಿಗಳನ್ನು ತಯಾರಿಸುವ ಕಾರ್ಯದಲ್ಲಿ ಸಾಂಪ್ರದಾಯಿಕ ಮೂರ್ತಿ ತಯಾರಕರು ನಿರತರಾಗಿದ್ದಾರೆ. ಕಳೆದೆರಡು ವರ್ಷಗಳಿಂದ ಕೋವಿಡ್-19 ಸಾಂಕ್ರಾಮಿಕ ರೋಗ ಉಲ್ಬಣಗೊಂಡ ಕಾರಣ ಕೇವಲ ಮನೆ ಹಾಗೂ ಸಮುದಾಯ ಭವನಗಳಲ್ಲಿ ಮಾತ್ರ ಗಣಪನನ್ನ ಕೂರಿಸಿ ಸರಳವಾಗಿ ಆಚರಿಸಲಾಗಿತ್ತು. ಆದರೆ ಪ್ರಸ್ತುತ ವರ್ಷದಲ್ಲಿ ಸಾರ್ವಜನಿಕ ಗಣೇಶ ಉತ್ಸವ ಮಂಡಳಿಗಳು ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಿವೆ. ಇದಕ್ಕೆ ಅನುಗುಣವಾಗಿ ಈಗಾಗಲೇ ಮೂರ್ತಿ ತಯಾರಿಸುವ ಕಾರ್ಯ ಬಹುತೇಕ ಮುಕ್ತಾಯಗೊಂಡಿದ್ದು, ಬಣ್ಣ ಬಳಿಯುವ ಕೆಲಸಗಳು ಮಾತ್ರ ಬಾಕಿ ಇವೆ ಎನ್ನುತ್ತಾರೆ ಮೂರ್ತಿ ತಯಾರಕರಾದ ಶ್ರೀನಿವಾಸ್ ಕಮ್ಮಾರ್. ಇನ್ನು ಆಗಸ್ಟ್ 15ರ ನಂತರ ತಯಾರಿಸಿದ ಮೂರ್ತಿಗಳಿಗೆ ಬಣ್ಣಗಳನ್ನ ನೀಡಿ ಅಂದವನ್ನ ಹೆಚ್ಚಿಸುವ ಕಾರ್ಯವನ್ನ ಮೂರ್ತಿ ತಯಾರಕರು ಮಾಡಲಿದ್ದಾರೆ. ಹಳಿಯಾಳ ಪಟ್ಟಣದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಮೂರ್ತಿ ತಯಾರಕರಿದ್ದಾರೆ. ಪಟ್ಟಣದಲ್ಲಿರುವ ಹುಲ್ಲಟ್ಟಿಕೆರೆಯ ಮಣ್ಣನ್ನ ಮೂರ್ತಿ ತಯಾರಿಗೆ ಬಳಸಲಾಗುತ್ತದೆ. ಅದೇ ರೀತಿ ಪ್ರತಿ ಗ್ರಾಮಗಳಲ್ಲೂ ಓರ್ವರಿಂದ ಇಬ್ಬರು ಮೂರ್ತಿ ತಯಾರಿಸುವ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಗ್ರಾಮಗಳಲ್ಲಿರುವ ಕೆರೆಯ ಮಣ್ಣನ್ನೇ ಸಂಗ್ರಹಿಸಿಕೊಂಡು ಮೂರ್ತಿಯನ್ನ ತಯಾರಿಸಲಾಗುತ್ತದೆ. ಬಹುತೇಕ ಹಿಂದೂ ಬಾಂಧವರು ತಮ್ಮ ಮನೆಯಲ್ಲಿ ಗಣಪನನ್ನ ಕೂರಿಸಿ ಪೂಜಿಸುವ ಸಂಪ್ರದಾಯವನ್ನ ಪಾಲಿಸುತ್ತಿದ್ದಾರೆ. ಸಾರ್ವಜನಿಕ ಗಣೇಶ ಉತ್ಸವ ಮಂಡಳಿಯವರು ಪ್ರಸ್ತುತ ವರ್ಷದಲ್ಲಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಿದ್ದಾರೆ. ಕೋವಿಡ್-19 ಕಾರಣದಿಂದ 2020-21ರಲ್ಲಿ ಹಳಿಯಾಳ ಪಟ್ಟಣ ಹಾಗೂ ಗ್ರಾಮಾಂತರ ಪ್ರದೇಶದಲ್ಲಿ ಒಟ್ಟು 139 ಸಾರ್ವಜನಿಕ ಗಣೇಶ ಉತ್ಸವ ಮಂಡಳಿಗಳು ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲು ಅನುಮತಿ ಪಡೆದಿದ್ದವು. 2019ರಲ್ಲಿ 182 ಗಣೇಶ ಮೂರ್ತಿಗಳು ಸಾರ್ವಜನಿಕವಾಗಿ ಪ್ರತಿಷ್ಠಾಪಿಸಲಾಗಿತ್ತು. ಆದರೆ ಪ್ರಸ್ತುತ ವರ್ಷದಲ್ಲಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಿರುವ ಹಿನ್ನೆಲೆ ಅಂದಾಜು 190ರಿಂದ 200 ಗಣೇಶನ ಮೂರ್ತಿಗಳು ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆಗೊಳ್ಳುವ ಸಾಧ್ಯತೆಗಳಿವೆ. ಒಟ್ಟಿನಲ್ಲಿ ಗಣಪನ ಮೂರ್ತಿ ತಯಾರಕರು ತಮ್ಮ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲು ಸಿದ್ಧತೆಗಳು ನಡೆದಿವೆ. ಕೆಲವರು ಬೇರೆಡೆ ತಯಾರಿಸಿದ ಮೂರ್ತಿಗಳನ್ನ ತಂದು ಮಾರಾಟ ಮಾಡ್ತಿದ್ದಾರೆ. ಇದರಿಂದಾಗಿ ಮೊದಲಿನಷ್ಟು ಮೂರ್ತಿಗಳು ನಮ್ಮಲ್ಲಿ ಮಾರಾಟವಾಗ್ತಿಲ್ಲ. ನಾವು ಇಂತಿಷ್ಟೇ ಹಣ ನೀಡಿ ಮೂರ್ತಿ ಖರೀದಿಸಿ ಎಂದು ಗ್ರಾಹಕರಿಗೆ ಒತ್ತಾಯಿಸೋದಿಲ್ಲ.
ಅವರವರ ಭಕ್ತಿಗನುಗುಣವಾಗಿ ಹಾಗೂ ಮೂರ್ತಿಗಳ ಗಾತ್ರಕ್ಕೆ ಹಣ ನೀಡಿ ಖರೀದಿಸುತ್ತಾರೆ ಎನ್ನುತ್ತಾರೆ ಮೂರ್ತಿ ತಯಾರಕ ನಾಗರಾಜ್ ನೇವಗೇರಿ. ಕಳೆದ 2 ವರ್ಷ ಕೊರೋನಾ ಕಾರಣದಿಂದ ಕಳೆಗುಂದಿದ್ದ ಗಣೇಶೋತ್ಸವವನ್ನ ಈ ವರ್ಷ ಮುಗಿಯದ ಮಳೆಯ ರಗಳೆಯ ನಡುವೆಯೇ ವಿಜೃಂಭಣೆಯಿಂದ ಆಚರಿಸಲು ಭಟ್ಕಳದ ಎಲ್ಲೆಡೆ ಭರದ ಸಿದ್ಧತೆ ನಡೆದಿದೆ. ಮಣ್ಣಿನ ನಡುವೆ ಗಣೇಶ ಎದ್ದು ಬರಲಾರಂಭಿಸಿದ್ದು, ಕಲಾಕಾರರು ಆತನ ಅಲಂಕಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಭಟ್ಕಳದಲ್ಲಿ ಬಹಳ ಹಿಂದಿನಿಂದಲೂ ಗಣೇಶೋತ್ಸವವನ್ನ ಆಚರಿಸಿಕೊಂಡು ಬರಲಾಗಿದೆ. ಪ್ರತಿ ವರ್ಷ ತಾಲೂಕಿನ ನೂರಾರು ಮನೆಯಲ್ಲಿ ಗಣಪತಿಯನ್ನ ತಂದು ಕುಳ್ಳಿರಿಸಿ ಗಣೇಶೋತ್ಸವವನ್ನ ಆಚರಿಸಲಾಗುತ್ತದೆ. ಅಲ್ಲದೆ 50ಕ್ಕೂ ಹೆಚ್ಚು ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಲಾಗುತ್ತದೆ. ಇಲ್ಲಿ ಗಣೇಶ ಕೇವಲ ಧಾರ್ಮಿಕ ಹಬ್ಬಕ್ಕೆ ಸೀಮಿತವಾಗಿಲ್ಲ. ಗಣೇಶೋತ್ಸವ ಸಮೀಪಿಸುತ್ತಿದ್ದಂತೆಯೇ ಶೈಕ್ಷಣಿಕ, ಸಾಂಸ್ಕೃತಿಕ ಚಟುವಟಿಕೆಗಳು ಚಿಗುರೊಡೆಯುತ್ತವೆ. ಅದಕ್ಕಾಗಿಯೇ ಗಣೇಶನ ಹಬ್ಬಕ್ಕೆ ಕಾಯುವ ಯುವಕ ಯುವತಿಯರು, ಪುಟ್ಟ ಮಕ್ಕಳ ಸಂಖ್ಯೆ ಕಡಿಮೆಯೇನಿಲ್ಲ. ಈ ವರ್ಷವೂ ಆಗಸ್ಟ್ 31ರಂದು ಗಣೇಶನನ್ನ ಕರೆತಂದು ವಿಘ್ನವನ್ನ ಪರಿಹರಿಸಿಕೊಳ್ಳಲು ಗಣೇಶನ ಭಕ್ತರು ಸಜ್ಜಾಗಿದ್ದಾರೆ. ಸ್ಥಳೀಯವಾಗಿ ಗಣೇಶ ಚತುರ್ಥಿಗೆ ಕನಿಷ್ಠ ಒಂದು ತಿಂಗಳ ಮೊದಲೇ ಮಣ್ಣಿನಿಂದ ಗಣೇಶ ಮೂರ್ತಿ ತಯಾರಿಕೆ ಕಾರ್ಯ ಆರಂಭವಾಗುತ್ತದೆ. ಈಗಾಗಲೇ ಸಿದ್ದಾಪುರದಿಂದ ಮಣ್ಣನ್ನ ತರಿಸಿಕೊಂಡು ಹದಗೊಳಿಸಲಾಗಿದ್ದು, ಮಣ್ಣಿನ ಗಣಪನ ಮೂರ್ತಿ ತಯಾರಿ ವೇಗವನ್ನ ಪಡೆದುಕೊಂಡಿದೆ. ವರ್ಷದಿಂದ ವರ್ಷಕ್ಕೆ ಮಣ್ಣು ಸಾಗಾಟ ಹಾಗೂ ಕಾರ್ಮಿಕ ಕೆಲಸದ ವೆಚ್ಚ ಏರಿಕೆಯಾಗುತ್ತಲೇ ಇದ್ದು, ಕಲಾಕಾರರು ಖರ್ಚು ವೆಚ್ಚ ನಿಭಾಯಿಸುವ ಸವಾಲನ್ನ ಎದುರಿಸುತ್ತಿದ್ದಾರೆ. ಆದರೆ ತಲತಲಾಂತರಗಳಿಂದ ಮೂರ್ತಿಯನ್ನ ತಯಾರಿಸಿಕೊಂಡು ಬಂದಿರುವ ಇಲ್ಲಿನ ಕಲಾಕಾರರಿಗೆ ಮೂರ್ತಿ ತಯಾರಿಕೆ ಕೇವಲ ಮಾರಾಟದ ಸರಕಾಗಿ ಉಳಿದಿಲ್ಲ. ಗಣಪತಿಯ ಮೇಲಿನ ಶ್ರದ್ಧೆ ಭಕ್ತಿಯಿಂದ ಅವರು ಲಾಭ ನಷ್ಟದ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ತಿಲ್ಲ. ನಿರಂತರ ಮಳೆಯಿಂದಾಗಿ ವಾತಾವರಣದಲ್ಲಿ ತೇವಾಂಶ ಹೆಚ್ಚಿದ್ದು, ಮೂರ್ತಿಯನ್ನ ಒಣಗಿಸಿ ಬಣ್ಣ ಹಚ್ಚೋದು ಸ್ವಲ್ಪ ಕ್ಲಿಷ್ಟಕರ ಕೆಲಸವೇ ಆಗಿದೆ. ಆದರೆ ಇನ್ನು ಉತ್ಸವಕ್ಕೆ 3 ವಾರ ಬಾಕಿ ಇರುವುದರಿಂದ ಅಂತಹ ಸಮಸ್ಯೆ ಏನೂ ಆಗಲಾರದು ಎಂದು ಕಲಾಕಾರರು ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದಾರೆ. ಕಳೆದ 80 ವರ್ಷಗಳಿಂದ ನಮ್ಮ ಕುಟುಂಬದವರು ಮಣ್ಣಿನ ಗಣಪತಿ ಮೂರ್ತಿ ತಯಾರಿಕೆ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ. ಪ್ರಸ್ತುತ 200 ಗಣಪತಿಯನ್ನ ತಯಾರಿಸುತ್ತಿದ್ದೇವೆ. ಗಣಪತಿ ಮೂರ್ತಿಗಾಗಿ ಸಿದ್ದಾಪುರದಿಂದ ಮಣ್ಣನ್ನ ತರಿಸಿಕೊಳ್ತಿದ್ದು, ಸಾಗಾಟ ವೆಚ್ಚ ಹಾಗೂ ಕೂಲಿಯನ್ನ ನಿಭಾಯಿಸುವುದು ಸದ್ಯದ ಸವಾಲಾಗಿದೆ ಎನ್ನುತ್ತಾರೆ ಮೂರ್ತಿ ತಯಾರಕ ಅರುಣ್ ಗುಡಿಗಾರ್. Karavali Munjavu digital news, Rajesh Vaidya Karwar, Vinayak Shastri Gokarna, cable Nagesh Yellapur, Vinayak Meti Haliyal. Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar. Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.